ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಬಂಧುಗಳಿಂದ ಮಹಾಶಿವರಾತ್ರಿ ಪ್ರಯುಕ್ತ ಶಿವ ನಮಸ್ಕಾರ. ಚಿಂತಾಮಣಿ ನಗರದ ಕೆ ಆರ್ ಬಡಾವಣೆಯ ನಾರಪ್ಪಕುಂಟೆಯಲ್ಲಿರುವ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಮಹಾಶಿವರಾತ್ರಿ ಪ್ರಯುಕ್ತ ನಗರದ ಆಜಾದ್ ಚೌಕದ ಶ್ರೀ ಹರಿಹರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಬುಧವಾರ ಬೆಳಗ್ಗೆ ಶಿವ ನಮಸ್ಕಾರವನ್ನು ಏರ್ಪಡಿಸಲಾಗಿತ್ತು. ಬೆಳಗ್ಗೆ ಐದು ಮೂವತ್ತು ಗಂಟೆಗೆ ಶಿವ ನಮಸ್ಕಾರ ಮಾಡುವ ಸಲುವಾಗಿ ಆಜಾದ್ ಚೌಕದ ಶ್ರೀ ಹರಿಹರೇಶ್ವರ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿದ ಯೋಗ ಬಂಧುಗಳು ಯೋಗ ಗುರುಗಳಾದ ನಾರಾಯಣಪ್ಪ, ಗೀತಾ, ಅಶ್ವಥ್, ರಮೇಶ್, ರಾಜಶೇಖರ ಗಟ್ಟಿ, ಲಕ್ಷ್ಮೀ, ಪ್ರಭಾವತಿ, ರಾಮಚಂದ್ರಪ್ಪ ಮತ್ತಿತರ ಮಾರ್ಗದರ್ಶನದಲ್ಲಿ ಅಗ್ನಿಹೋತ್ರ ಹೋಮ ನೆರವೇರಿಸಿದ ನಂತರ ಒಂದು ಸುತ್ತು ಶ್ವಾಸಕ್ರಿಯೆಗಳು ಮತ್ತು ಕ್ರಿಯಾತ್ಮಕ ಚಾಲನೆಗಳು, ಗಣಪತಿ ನಮಸ್ಕಾರ, ನಂತರ ಹನ್ನೊಂದು ಸುತ್ತು ಶಿವ ನಮಸ್ಕಾರ, ನಂತರ ಒಂದು ಸುತ್ತು ಸೂರ್ಯ ನಮಸ್ಕಾರವನ್ನು ಮಾಡಲಾಯಿತು. ಶಿವ ನಮಸ್ಕಾರ ನಂತರ ಮಾತನಾಡಿದ ಹಿರಿಯ ಯೋಗ ಗುರುಗಳಾದ ನಾರಾಯಣಪ್ಪರವರು ಶಿವ ನಮಸ್ಕಾರದಿಂದ ಸಿಗುವ ಫಲಗಳ ಬಗ್ಗೆ ಮಾತನಾಡಿ, ಒಟ್ಟು ಮೂವತ್ತ್ಮೂರು ನಮಸ್ಕಾರಗಳು ಮೂವತ್ತ್ಮೂರು ಕೋಟಿ ದೇವತೆಗಳಿಗೆ ಸಮರ್ಪಣೆ ಮಾಡಿದಂತೆ, ಈ ಪೈಕಿ ಇಪ್ಪತ್ತೊಂದು ಸಲ ಹಣೆಯನ್ನು ಭೂಮಿಗೆ ತಾಗಿಸುವುದರಿಂದ ಇಪ್ಪತ್ತೊಂದು ದೋಷಗಳು ಮತ್ತು ದೇಹಕ್ಕೆ ಹಣೆ ಒಂಬತ್ತು ಸಲ ತಾಗಿಸುವುದರಿಂದ ನವಗ್ರಹಗಳ ದೋಷವು, ಮೂರು ಸಲ ತ್ರಿಮೂರ್ತಿಗಳಿಗೆ ನಮಸ್ಕಾರ ಸಮರ್ಪಿತವಾದಂತೆ ಶಿವ ನಮಸ್ಕಾರದಿಂದ ಇಪ್ಪತ್ತೊಂದು ದೋಷಗಳು ನಿವಾರಣೆಯಾಗಲಿವೆ ಎಂದರು. ನಂತರ ಹಿರಿಯ ಶ್ರೀ ಹರಿಹರೇಶ್ವರ ಸ್ವಾಮಿ ದೇವಾಲಯ ಟ್ರಸ್ಟ್ನ ಸದಸ್ಯರಾದ ವಾಣಿ ರಾಘವೇಂದ್ರ ಅವರು ಮಾತನಾಡಿ ಶಿವರಾತ್ರ ಮಹಿಮೆ ಮತ್ತು ಶಿವನಮಸ್ಕಾರಗಳ ಬಗ್ಗೆ ತಿಳಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ದೇವಾಲಯದ ಧರ್ಮದರ್ಶಿ ಮಂಡಳಿಯ ಸದಸ್ಯರಾದ ಸಾಯಿನಾಥ್ ಬಾಬು, ಚಂದ್ರಣ್ಣ, ವಾಣಿ, ರಾಘವೇಂದ್ರ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಎಲ್ಲ ಯೋಗ ಬಂಧುಗಳು ಸೇರಿದಂತೆ ಹಲವಾರು ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಓಂ ಭೋಗೀಫಲಸಮಾಯುಕ್ತಂ ನಾಗವಳ್ಳೀದಳೈರ್ಯುತಂ ಕರ್ಪೂರಚೂರ್ಣಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಭೋಗೀಫಲತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭಗರ್ಭಸ್ಥಂ ಹೇಮಬೀಜಂ ವಿಭಾವಸೋ ಅನಂತಪುಣ್ಯಫಲದಂ ಅತಃ ಶಾಂತಿಂ ಪ್ರಯಚ್ಛ ಮೇ. ಪೂಜಾ ಸದ್ಗುಣ್ಯಾರ್ಥಂ ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಶ್ರೀಗುರುಚರಣಕಮಲೇಭ್ಯೋ ನಮಃ. ಕರ್ಪೂರಮಂಗಳದಿವ್ಯ ನೀರಾಜನಂ ದರ್ಶಯಾಮಿ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಎಲ್ಲ ಮಂಗಳಾರತಿ ಇಲ್ಲೇ ತಗೊಂಬಿಡಿ, ಅದು ಬಿಸಿ ಇದೆ, ತಗೊಂಬಿಡಕ್ಕಾಗಲ್ಲ.
ಶಾಲಗ್ರಾಮೇಷು ವಿಪ್ರೇಷು ತಟಾಕೆ ವನಕೂಪಯೋಃ ಯಜ್ಞಕೋಟಿ ಸಹಸ್ರಾಣಾಂ ಏಕಬಿಲ್ವಂ ಶಿವಾರ್ಪಣಂ. ದಂತೀಕೋಟಿ ಸಹಸ್ರೇಷು ಅಶ್ವಮೇಧಶತಾನಿ ಚ ಕೋಟಿಕನ್ಯಾ ಪ್ರಧಾನೇನ ಏಕಬಿಲ್ವಂ ಶಿವಾರ್ಪಣಂ. ಏಕಂಚ ಬಿಲ್ವಪತ್ರೈಶ್ಚ ಕೋಟಿಯಜ್ಞಫಲಂ ಲಭೇತ್. ಮಹಾದೇವಸ್ಯ ಪೂಜಾರ್ಥಂ ಏಕಬಿಲ್ವಂ ಶಿವಾರ್ಪಣಂ. ಕಾಶೀಕ್ಷೇತ್ರೇ ನಿವಾಸಂಚ ಕಾಲಭೈರವದರ್ಶನಂ ಗಯಾ ಪ್ರಯಾಗಮೇ ದೃಷ್ಟ್ವಾ ಏಕಬಿಲ್ವಂ ಶಿವಾರ್ಪಣಂ. ಉಮಯಾ ಸಹ ದೇವೇಶಂ ವಾಹನಂ ನಂದೀಶಂಕರಂ ಮುಚ್ಯತೆ ಸರ್ವಪಾಶೇಭ್ಯೋ ಏಕಬಿಲ್ವಂ ಶಿವಾರ್ಪಣಂ. ಶಿವನನ್ನ ಬಿಲ್ವಪತ್ರ ಪ್ರಿಯ ಅಂತ ಕರಿತೀವಿ. ಬಿಲ್ವಪತ್ರ ಇಲ್ಲದೆ ಶಿವನ ಪೂಜೆ ಪೂರ್ಣಗೊಳ್ಳುವುದಿಲ್ಲ. ಇದನ್ನು ಅರ್ಪಿಸುವ ಹಿಂದಿನ ಕಾರಣ ಏನಪ್ಪಾ ಅಂತಂದ್ರೆ, ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಮೂರು ದಳಗಳಿರುತ್ತೆ ಬಿಲ್ಪತ್ರೆಗೆ. ಮೂರು ದಳಗಳಲ್ಲಿ ಮೂರು ಗುಣಗಳು, ಸತ್ವ, ರಜಸ ಮತ್ತು ತಾಮಸ ಅಂತ ಮೂರು ಗುಣಗಳು, ತ್ರಿಗುಣಗಳನ್ನು ಹೊಂದಿರತಕ್ಕಂಥ ಆ ಮೂರು ದಳಗಳನ್ನು ಹೊಂದಿರತಕ್ಕಂಥ ಬಿಲ್ವಪತ್ರೆ ಶಿವನಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು. ಶಿವನ ಮೂರು ಕಣ್ಣುಗಳನ್ನ ಆ ಮೂರು ದಳಗಳು ಸೂಚಿಸುತ್ತವೆ. ಶಿವನ ಮೂರು ಆಯುಧಗಳನ್ನು ಸೂಚಿಸುತ್ತದೆ. ಈ ಮೂ ಒಂದು ಬಿಲ್ವಪತ್ರೆ, ತ್ರಿದಳ ತ್ರಿದಳದ ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಣೆ ಮಾಡಿದ್ರೆ ಮೂರು ಜನ್ಮಗಳ ಪಾಪ ನಿವಾರಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಒಂದು ಪ್ರತೀತಿ ಇದೆ. ಪರ್ವತರಾಜನ ಪುತ್ರಿಯಾಗಿರ್ತಕ್ಕಂಥ ಪಾರ್ವತಿ ದೇವಿ ಆಟ ಪಾಠಗಳಿಂದ ಸುಸ್ತಾಗ್ಬಿಟ್ಟು ಆಯಾಸಗೊಂಡಿದ್ದಾಗ ಆಕೆಯ ಹಣೆ ಮೇಲೆ ಬೆವರಿನ ಹನಿಗಳು ಮೂಡುತ್ತಂತೆ. ಆ ಬೆವರಿನ ಹನಿಗಳನ್ನು ಮೂಡಿದಾಗ ಅದನ್ನು ಒರೆಸ್ಕೊಳ್ಳುವಾಗ ಒಂದು ಹನಿ ನೆಲಕ್ಕೆ ಬೀಳುತ್ತಂತೆ. ಭೂಮಿಯ ಮೇಲೆ ಬಿದ್ದಾಗ ಅದು ಮಂದಾರ ಪರ್ವತದ ಮೇಲೆ ಬಿದ್ದ ಆ ಹನಿ ಒಂದು ದೊಡ್ಡ ಮರವಾಗಿ ಬೆಳೆಯುತ್ತಂತೆ. ಅದನ್ನು ಪೂಜಿಸುವವರಿಗೆ ಪಾಪ ನಾಶ ಆಗಲಿ ಅಂತ.
ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ವಿಶ್ರಾಂತಿ. ಪೂರಕ.
ಓಂ ನಮಃ ಶಿವಾಯ. ಎರಡು ಹಸ್ತ ಪೂರ್ವಾಭಿಮುಖವಾಗಿ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಎರಡು ಹಸ್ತ ಉತ್ತರಾಭಿಮುಖವಾಗಿ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಎರಡು ಹಸ್ತ ಪಶ್ಚಿಮಾಭಿಮುಖವಾಗಿ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಎರಡು ಹಸ್ತ ಅಧೋಮುಖ ವಜ್ರಾಸನ ಸ್ಥಿತಿ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಸಮದಂಡಾಸನ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಏಕಪಾದ ಎಡಹಸ್ತ ಮುಂದೆ, ಸಾರಿ ಎಡಪಾದ ಮುಂದೆ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಬದ ಬಲಗಾಲ ಮುಂದೆ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಎರಡು ಪಾದ ವಿ ಶೇಪು, ಉತ್ತಾನಾಸನ ಸ್ಥಿತಿ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಎರಡು ಹಸ್ತ ಮೇಲ್ಗಡೆ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ. ಪೂರಕ ಓಂ ನಮಃ ಶಿವಾಯ.
ಇನ್ನ ಫ್ಲಾಶ್ ಆಗಿಲ್ಲ, ಕರೆಕ್ಟ್ ಆಗಿದ್ರೆ ಕಾಯಲ್ಲ.
ಯಾರು ಫೋಟೋ?